ನನ್ನ ನಾಲ್ಕನೇ ವಯಸ್ಸಿನಲ್ಲಿ ನನ್ನ ತಾತನವರು ನನ್ನ ಕನ್ನಡ ಅಕ್ಷರ ಹೇಳ್ಕೊಟ್ರು, ಕನ್ನಡ ಕಾಗುಣಿತ ಹೇಳ್ಕೊಟ್ರು, ಕನ್ನಡದ ಬಗ್ಗೆ ಹೇಳ್ಕೊಟ್ರು.
ಹ್ಞೂ.
ನನ್ನ ತೊಂಬತ್ಮೂರು ವರ್ಷದಲ್ಲೂ ಕೂಡ ನಾನು ಕನ್ನಡವನ್ನು ಪ್ರೀತಿಸ್ತಾ ಇದ್ದೀನಿ, ಕನ್ನಡವನ್ನು ಆರಾಧಿಸ್ತಾ ಇದ್ದೀನಿ, ಕನ್ನಡವನ್ನು ಬರೀತಾ ಇದ್ದೀನಿ, ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ, ಕನ್ನಡದಲ್ಲಿ ಓದ್ತಾ ಇದ್ದೀನಿ. ಅದೇ ನನ್ನ ಆರೋಗ್ಯಕ್ಕೆ ಮೂಲ ಕಾರಣ ಅಂತ ನಾನು ಹೇಳ್ತೀನಿ. ನಾನು
ಬರಹ ಕೂಡ ನಿಮ್ಮ ಆರೋಗ್ಯದ ರಹಸ್ಯ ಮತ್ತು ಶಕ್ತಿ.
ಹೌದು ಹೌದು ಹೌದು. ನಂಗೆ ಬರೆಯೋವಾಗ ನಾನು ಎಷ್ಟು ಸಂತೋಷವಾಗಿರ್ತೀನಿ ಅಂದರೆ ನಂಗೆ ತೊಂಬತ್ಮೂರು ವರ್ಷ ಅಂತ ಅನಿಸೋದೇ ಇಲ್ಲ. ಹದಿನೆಂಟು ವರ್ಷದ ಹುಡುಗಿ ಇದ್ದಾಗಿರ್ತೀನಿ ನಾನು.
ಅಂದರೆ ಮನುಷ್ಯನಿಗೆ ವಯಸ್ಸಿರೋದು ಮನಸ್ಸಿನಲ್ಲೇ ಹೊರತಾಗಿ ದೇಹದಲ್ಲಲ್ಲ,
ನಮ್ಮ ಮನಸ್ಸಿನಲ್ಲಿ ನಂಗೆ ವಯಸ್ಸಾಗಿದೆ, ಅಯ್ಯೋ ಕೈಲಾಗಲ್ಲ ಅಂದರೆ ಕೈಲಾಗಲ್ಲ, ಇಲ್ಲ ನಾನು ಮಾಡ್ತೀನಿ, ನಾನು ಮಾತಾಡ್ತೀನಿ, ನಾನು ಬರಿತೀನಿ ಅಂದರೆ ಬರಿತೀವಿ ನಾವು.
ಆಗದೇ ಇಲ್ಲ. ಹ್ಞೂ.
ನನಗೆ ಕನ್ನಡದ ಮೇಲೆ ಅಷ್ಟು ನಂಗೆ ಪ್ರೀತಿ ಇದೆ, ಇನ್ನೂ ಓದಬೇಕು, ಇನ್ನೂ ಬರಿಬೇಕು ಅನ್ನೋ ಆಸಕ್ತಿ ನನಗಿದೆ.